ಹಲೋ ನಮಸ್ಕಾರ, ಇವತ್ತಿನ ಇನ್ನೊಂದು ವಿಡಿಯೋಗೆ ಸ್ವಾಗತ. So Kudremukha forest area ಗೇಟಲ್ಲಿ ನಾವೊಂದು ಐಡಿನ ತಗೊಂಡು ಈಗ ಹೊರಟು. ಸೊ 1 ಅವರಲ್ಲಿ ಹೈಕ್ ಅಂತ ಹೇಳಿರು. ಸೊ 40 ಕಿಲೋಮೀಟರ್ ಪರ್ ಅವರ್ ನಾವು ಹೈಕ್. ಸೊ 1 ಅವರಲ್ಲಿ ರೀಚ್ ಹೈಕ್. ಸೊ ಇದಿಷ್ಟು ವಿಷಯ. ಸೊ ಯಾರೆಲ್ಲ ಫಸ್ಟ್ ಟೈಮ್ ಬಂದಿರಿ ಅವ್ರಿಗೆ ಹೇಳ್ತಿದ್ದೆ ಅಷ್ಟೇ. ತುಂಬ ತುಂಬ ಸಲ ಬಂದಿಪ್ಪರಿಗೆ ಯಾರೇ ಗೊತ್ತಿರುತ್ತೆ. ಸೊ ಫಸ್ಟ್ ಟೈಮ್ ಬಂದಿಪ್ಪರಿಗೆ ಗೊತ್ತಿರ್ತಿಲ್ಲ. ಸೊ ಇಲ್ಲಿ ನಾವು ಚೆಕ್ ಪೋಸ್ಟಲ್ಲಿ ಐಡಿ ತಗೊಂಡ್ಕೊಂಡು ನಮ್ಮ ಗಾಡಿ ನಂಬರ್, ಮೊಬೈಲ್ ನಂಬರ್, ಹೆಸರು ಇದನ್ನೆಲ್ಲ ಎಂಟರ್ ಮಾಡಿ ಒಂದು ಐಡಿನ ತಗೊಂಡು, ಆ ಐಡಿನ ತಗೊಂಡು ನಾವು ಸೀದಾ ಹೈಕ್. ಅಲ್ಲಿ ಎಷ್ಟು ಗಂಟೆಗೆ ಹೈಕ್ ಅಂತ ಹೇಳ್ತಾರೆ, 1 ಅವರಲ್ಲಿ ಹೈಕ್ ಅಂತ ಹೇಳ್ತಾರೆ. ಸೊ 1 ಅವರಲ್ಲಿ ನಾವು ಡೆಸ್ಟಿನೇಷನ್ ಕ್ರಾಸ್ ಆಗಿ ಫುಲ್ ಇಲ್ಲಿ. ಸೊ ಅಲ್ಲಿ ಆ ಚೆಕ್ ಪೋಸ್ಟಲ್ಲಿ ಪುನಃ ನಾವು ಐಡಿನ ಕೊಟ್ಟರು. ಸೊ ಲೇಟೆಲ್ಲ ಆದರೆ ಎಂತ ಆಗ್ತದೆ ಅಂತ ಗೊತ್ತಿಲ್ಲ ನನಗೂ ಸಹ. ಬಟ್ 1 ಅವರಲ್ಲೂ ಹೈಕ್ ಅಂತ ಅವ್ರು ಹೇಳಿದ್ರು.